ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಹದಿನಾರನೇ ತಾರೀಕು ರಥಸಪ್ತಮಿ ಪರ್ವಕಾಲ, ವಿಶೇಷವಾದಂತಹ ದಿನ ಈ ಈ ರಥಸಪ್ತಮಿ. ಮಂದೇಹ ನಾಮಕ ಪ ದೈತ್ಯನನ್ನು ಸಂಹಾರ ಮಾಡಲಿಕ್ಕೋಸ್ಕರ ರಥವನ್ನು ಏರಿದ ದಿನ ಮತ್ತು ರುದ್ರದೇವರಿಗೆ ತ್ರಿಪುರಾಂತಕನನ್ನು ಸಂಹಾರ ಮಾಡಲಿಕ್ಕೆ ವಿಶ್ವಕರ್ಮ ರಥವನ್ನು ನಿರ್ಮಾಣ ಮಾಡಿದಂತಹ ದಿನ, ಮನ್ವಂತರ ವೈವಸ್ವತ ಮನ್ವಂತರದ ಆದಿಯ ದಿನ. ಇಂಥ ಪರ್ವದ ದಿನ ಬೆಳಗ್ಗೆ ಅರುಣೋದಯಕ್ಕೆ ಎದ್ದು ಏಳೂವರೆ ಗಳಿಗೆಯಲ್ಲಿ ಸ್ನಾನ, ದಾನ ಮತ್ತು ರಥವನ್ನು ಬರೆದು ಪೂಜೆ ನೈವೇದ್ಯ ಎಲ್ಲವನ್ನು ಮಾಡಬೇಕು. ಈ ರಥದ ವಿಶೇಷ, ಸೂರ್ಯನು ರಥವನ್ನು ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿ ಮಾಡ್ತಕ್ಕಂಥದ್ದು ಗೋಚಾರವಾಗ್ತಕ್ಕಂಥ ದಿನಕ್ಕೆ ರಥಸಪ್ತಮಿ ಅಂತ ಹೇಳಿ ಕರೀತಾರೆ. ಈ ದಿನ ಸೂರ್ಯ ಮಂಡಲವನ್ನು ಬರಿಬೇಕು. ಮಧ್ಯದಲ್ಲಿ ಸೂರ್ಯ, ಸುತ್ತಲೂ ನವಗ್ರಹಗಳು, ಎಂಟು ಗ್ರಹಗಳನ್ನು ಬರೆದು ಅರುಣ ಸಾರಥಿಯನ್ನು ಬರೆದು ಏಳು ಅಶ್ವಗಳನ್ನು ಬರಿಬೇಕು. ಆನಂತರ ಚಕ್ರವನ್ನು, ಇದು ಕಾಲಚಕ್ರ, ಚಕ್ರವನ್ನು ಬರಿಬೇಕು. ಇದು ನಾಭಿ, ನಾಭಿ ಪ್ರದೇಶ, ಚಕ್ರದ ನಾಭಿ, ಮೂರು ನಾಭಿಗಳಿರುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಹೇಳಿ ಮೂರು ನಾಭಿಗಳನ್ನು ಅನುಸಂಧಾನ ಮಾಡಿ ಈ ಚಕ್ರವನ್ನು ಬರ್ಕೊಳ್ಬೇಕು. ಆನಂತರ ಎಂಟು ಪದ್ಮಗಳು, ಆನಂತರ ಅಷ್ಟದಳ ಪದ್ಮಗಳು. ಚಕ್ರಕ್ಕೆ ಅರಿಶಿನ ಕುಂಕುಮ ಹೂವಿಂದ ಪೂಜೆಯನ್ನು ಮಾಡಿ ಕೆಂಪು ಚಂದನ, ರಕ್ತ ಚಂದನದಿಂದ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಆನಂತರ ಕೆಂಪು ಕಣಿಗಲೆ ಹೂವಿನಿಂದ ಅರ್ಚನೆಯನ್ನು ಮಾಡಬೇಕು. ವಿಶೇಷವಾಗಿ ರಥಸಪ್ತಮಿಯ ದಿನ ಈ ಚಕ್ರವನ್ನು ಮನೆಯ ಒಳಗೂ ಬರಿಬೇಕು, ಅಂಗಳದಲ್ಲೂ ಬರಿಬೇಕು. ಅಂಗಳದಲ್ಲಿ ಇದರ ಮೇಲೆ ಹಾಲನ್ನು ಉಕ್ಕಿಸಬೇಕು. ಅದು ನಾನು ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಚಕ್ರದ ವಿವರಣೆಯನ್ನು ನೋಡೋಣ. ಈ ನಾಭಿ ಪ್ರದೇಶದಲ್ಲಿ ಸೂರ್ಯ ನಾರಾಯಣನನ್ನು ಆವಾಹನೆ ಮಾಡಬೇಕು. ಸವಿತೃನಾಮಕ ಪರ ಪರಮಾತ್ಮನನ್ನು ಆವಾಹನೆ ಮಾಡಿ ಸುತ್ತಲೂ ಹಳದಿ ಹೂಗಳನ್ನು, ಹಳದಿ ಬಣ್ಣವನ್ನು ಹಾಕ್ಕೋಬೇಕು ಮತ್ತು ಇಲ್ಲಿ ಕೆಂಪು ಬಣ್ಣವನ್ನು ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ಕಪ್ಪು ಬಣ್ಣಗಳಿರುತ್ತೆ. ತಾರೆ ನಕ್ಷತ್ರಗಳೆಲ್ಲ ಇದರ ಸುತ್ತ ಇರುತ್ತೆ. ಸೂರ್ಯನಾರಾಯಣನು ರಥಾರೂಢನಾಗಿ ಆಕಾಶ ಮಾರ್ಗದಲ್ಲಿ ಪ್ರಯಾಣ ಮಾಡ್ತಿರ್ತಾನೆ. ಅವನ ನಾಭಿ ಮಂಡಲದಲ್ಲಿ ಚಂದ್ರಾದಿ ಗ್ರಹಗಳೆಲ್ಲ ಇರುತ್ತೆ. ಚಕ್ರದ ಅಂಗಗಳಲ್ಲಿ ಅರೆಕಾಲುಗಳು ಮತ್ತು ಅರೆಕಾಲುಗಳು ಇರುತ್ತೆ. ಅರೆಕಾಲುಗಳಲ್ಲಿ ಕ್ರಮವಾಗಿ ದ್ವಾದಶಾದಿತ್ಯರು ಇರ್ತಾರೆ. ಇನ್ನು ರಥ ಮಾರ್ಗದಲ್ಲಿ ಪೃಥ್ವಿಯಾದಿ ತತ್ವಗಳು ಇರುತ್ತೆ. ಈ ಕಾಲಮಯವಾದಂತಹ ಚಕ್ರವನ್ನು ಕಮಲ ಅಂತ ಹೇಳಿ ಕರೀತಾರೆ. ಈ ಚಕ್ರ ಅಕ್ಷಯನಾಮಕ ಪರಮಾತ್ಮನನ್ನು ಆಶ್ರಯಿಸಿರುತ್ತೆ. ಇದು ಆರು ಋತುಗಳಿಂದ ಕೂಡಿರುತ್ತೆ. ಆನಂತರ ಅಷ್ಟದಳ ಕಮಲದಿಂದ ಕೂಡಿರುತ್ತೆ. ಇದು ಕಮಲದ ಕರ್ಣಿಕೆಗಳು ಮಧ್ಯದಲ್ಲಿರ್ತಕ್ಕಂಥದ್ದು. ಇದು ಅಷ್ಟದಳ ಪದ್ಮಗಳು. ಇದರಲ್ಲಿ ಸೂರ್ಯ ಅಂಗದೇವತಾ ಸಹಿತನಾಗಿ ಇದರಲ್ಲಿ ಇರ್ತಾನೆ.
ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲ, ಈ ಕಾಲತ್ರಯವೇ ಇದರ ನಾಭಿತ್ರಯ ಅಂತ ಹೇಳಿ ಕರೀತಾರೆ. ದ್ವಾದಶ ಮಾಸಗಳು ಈ ಚಕ್ರದ ಅರೆಕಾಲುಗಳು, ಪಕ್ಷಗಳು ಪ್ರಧಿಗಳಾಗಿದೆ. ದಕ್ಷಿಣ ಮತ್ತು ಉತ್ತರಾಯಣಗಳು ಈ ಚಕ್ರದ ನೇಮಿಗಳಾಗಿರುತ್ತೆ. ಅಷ್ಟೇ ಅಲ್ಲ, ನಕ್ಷತ್ರಗಳು, ಗ್ರಹಗಳು ಸದಾ ಈ ಚಕ್ರದಲ್ಲಿ ಇರುತ್ತೆ. ಯಾರು ಈ ಚಕ್ರದಲ್ಲಿ ಸೂರ್ಯನನ್ನು ಆವಾಹನೆ ಮಾಡಿ ಆರಾಧನೆ ಮಾಡ್ತಾರೋ ಅವರಿಗೆ ಸೂರ್ಯನಿಗೆ ಸಮವಾದ ತೇಜ ತೇಜೋಮಯ ಬಂದು ಪುಷ್ಪೋತ್ತರಕ್ಕೆ ಹೋಗುತ್ತಾರೆ. ಪುಷ್ಪೋತ್ತರ ಪುರ ಅಂತ ಹೇಳಿ ಅದು ಒಂದು ದೇವತೆಗಳ ಪುರ. ಅಲ್ಲಿಗೆ ಅವರು ಈ ಚಕ್ರದಲ್ಲಿ ಪೂಜೆ ಮಾಡ್ತಕ್ಕಂಥವರು ಹೋಗ್ತಾರೆ. ಈ ಪೂ ಈ ಚಕ್ರದ ಪೂಜೆ ತುಂಬ ವಿಶೇಷವಾಗಿದೆ. ಸಪ್ತಮಿ ಪ್ರಾರಂಭ ಮಾಡಬೇಕು, ಪ್ರತಿನಿತ್ಯವೂ ಮಾಡಬೇಕು. ಮತ್ತು ಇದರ ವಿಧಿವಿಧಾನಗಳು ಕೂಡ ತುಂಬ ಬೇರೆ ರೀತಿಯಾಗಿದೆ. ಪ್ರತಿಯೊಂದು ಗ್ರಹಗಳು, ನಕ್ಷತ್ರಗಳು ಎಲ್ಲವನ್ನ ಇದರಲ್ಲಿ ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ಅದು ಸೂರ್ಯ ದೀಕ್ಷೆ ಅಂತ ಹೇಳಿ ಕರೀತಾರೆ. ಅದು ಪ್ರಾರಂಭ ಮಾಡಿದ್ರೆ ವರ್ಷ ಪೂರ್ಣ ಪೂರ್ಣವಾಗಿ ಮಾಡಬೇಕಾಗತ್ತೆ. ಈಗ ನಾವು ಇದನ್ನು ಸಪ್ತಮಿಯ ದಿನ ಪೂಜೆಯನ್ನು ಮಾಡಿಕೊಳ್ಳೋಣ. ನಾವು ಯಾವಾಗ ಇದಕ್ಕೆ ಪೂಜೆಯನ್ನು ಮಾಡಿಕೊಂಡ್ರು ಮೊದಲು ಅರುಣನನ್ನು ಆವಾಹನೆ ಮಾಡಬೇಕು. ಆನಂತರ ಕೈಯಲ್ಲಿ ಮಂತ್ರಾಕ್ಷತೆಯನ್ನು ಹಿಡ್ಕೊಂಡು ಸೂರ್ಯರಥ ಚಕ್ರಸ್ಥಿತ ತಿಥಿ ವಾರ ನಕ್ಷತ್ರ ಯೋಗ ಕರಣ ಮಾಸ ಆಯನ ಸಂವತ್ಸರಾಭಿಮಾನಿ ದೇವತಾ ತಥಾ ತದಂತರ್ಯಾಮಿ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಸವಿತೃನಾಮಕ ಸೂರ್ಯನಾರಾಯಣಾಯ ನಮಃ ಸವಿತೃನಾಮಕ ಸೂರ್ಯನಾರಾಯಣಂ ಸಾಂಗಂ ಸಪರಿವಾರಂ ಸಾಯುಧಂ ಸಶಕ್ತಿಕಂ ಆವಾಹಯಾಮಿ ಆವಾಹಿತೋ ಭವ ಸನ್ನಿಹಿತೋ ಭವ ಸನ್ನಿರುದ್ಧೋ ಸನ್ನಿರುದ್ಧೋ ಭವ ಅವಕುಂಠಿತೋ ಭವ ಸ್ಥಿರೋ ಭವ ವರದೋ ಭವ ಶಾಂತೋ ಭವ ಸುಮುಖೋ ಭವ ಸುಪ್ರಸೀದ ಪ್ರಸೀದ ಅಂತ ಹೇಳಿ ಈ ಮಂತ್ರವನ್ನು ಹೇಳಿ ಮಂತ್ರಾಕ್ಷತೆಯನ್ನು ಹಾಕಿ ಹೂವನ್ನು ಪೂಜೆ ಮಾಡಬೇಕು. ನಂತರ ಸೂರ್ಯ ದೇವರ ಅಷ್ಟೋತ್ತರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಶ್ರೀಂ ಘೃಣಿ ಸೂರ್ಯ ಆದಿತ್ಯಾಯ ನಮಃ ಈ ಮಂತ್ರವನ್ನು ಹೇಳಿಕೊಂಡು ಹೂವಿನಿಂದ ಮಂತ್ರಾಕ್ಷತೆಯಿಂದ ಪೂಜೆಯನ್ನು ಮಾಡಬೇಕು. ಆನಂತರ ರಕ್ತಚಂದನದಿಂದ ಯಥೇಚ್ಛವಾಗಿ ಪೂಜೆಯನ್ನು ಮಾಡಬೇಕು, ಧೂಪವನ್ನು ಮಾಡಬೇಕು. ಇದು ನಾವು ದೇವರ ಮನೆಯಲ್ಲಿ ಬರೆದಾಗ ಈ ರೀತಿ ಪೂಜೆಯನ್ನು ಮಾಡಬೇಕು. ಅಂಗಡದಲ್ಲಿ ಬರೆದಾಗ ಆವಾಹನೆಯನ್ನು ಮಾಡಿ ಇದರ ಮಧ್ಯ ನಾವು ಒಲೆಯನ್ನು ಇಟ್ಟು ಹಾಲನ್ನು ಉಕ್ಕಿಸ್ಬೇಕು. ಯಾವ ನಿಮ್ಮ ಹತ್ರ ಯಾವ ಒಲೆ ಇರುತ್ತೆ ಆ ಒಲೆಯನ್ನು ಇಡಬೇಕು. ಈ ರೀತಿಯಾದಂತಹ ಒಲೆಯನ್ನು ಕೂಡ ಇಡಬಹುದು. ಇದಕ್ಕೆ ಅರಿಶಿಣ ಕುಂಕುಮವನ್ನು ಪೂಜೆ ಮಾಡಬೇಕು. ನಂತರ ನಾವು ದೀಪಾವಳಿಯಲ್ಲಿ ತೆಗೆದಿಟ್ಕೊಂಡಿರ್ತೀವಲ್ಲ ಸೆಗಣಿ, ಅದನ್ನು ಬೆರಣಿಯನ್ನು ಮಾಡಿ ನಾವು ಈ ಬೆರಣಿಯನ್ನು ಹಾಕಬೇಕು ಇದಕ್ಕೆ.
ಈ ಬೆರಣಿಯನ್ನೆಲ್ಲ ಹಾಕಿ ಇದನ್ನು ನಾವು ಅಂಟಿಸಿ ಇದರ ಮೇಲೆ ನಾವು ಹಾಲನ್ನು ಇಡಬೇಕು. ಹಾಲು ಉಕ್ಕಿದ ನಂತರ ಬಿಳಿ ಅವಲಕ್ಕಿಯನ್ನು ಹಾಕಬೇಕು. ಈ ರೀತಿ ಅವಲಕ್ಕಿಯನ್ನು ಹಾಲು ಉಕ್ಕು ಉಕ್ಕುವಂತಹ ಸಮಯದಲ್ಲಿ ಹಾಕಬೇಕು. ಈ ಚಕ್ರದ ಮೇಲೆ ಹಾಲು ಉಕ್ಕಿದಾಗ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಿರ್ತಾಳೆ. ಇದನ್ನು ನಾವು ಅಂಟಿಸಿ ಇದರ ಮೇಲೆ ಹಾಲಿಟ್ಟು ಹಾಲು ಉಕ್ಕಬೇಕು. ಇದು ಅಂಗಳದಲ್ಲಿ ಮಾಡಬೇಕು. ತುಂಬ ವಿಶೇಷವಾದಂತಹ ಲಕ್ಷ್ಮೀ ಪ್ರಾಪ್ತಿಯಾಗ್ತಕ್ಕಂಥ ದಿನ. ಮನೆಯ ಮುಂದೆ ಹಾಲು ಚೆಲ್ ಉಕ್ಕುವುದು. ಈ ಮಂಡಲದಲ್ಲಿ ಹಾಲನ್ನು ಉಕ್ಕಿಸ್ಬೇಕು. ಈ ದಿನ ಸೂರ್ಯನಿಗೆ ಪರಮ ಪ್ರೀತಿಯಾಗಿರ್ತಕ್ಕಂಥ ದಿನ. ಈ ದಿನ ಸೂರ್ಯನಿಗೆ ಗೋಧಿಯಿಂದ ಮಾಡಿರ್ತಕ್ಕಂಥ ತಂಬಿಟ್ಟನ್ನು ನೈವೇದ್ಯ ಮಾಡಬೇಕು, ಹಾಲು ಬಾಯಿಯನ್ನು ನೈವೇದ್ಯ ಮಾಡಬೇಕು ಮತ್ತು ಕಡುಬನ್ನು ನೈವೇದ್ಯ ಮಾಡಬೇಕು. ಮತ್ತು ಎಳ್ಳು ಬೆಲ್ಲ ಚಿಗಳಿ ಚಿಗಳಿಯನ್ನು ನೈವೇದ್ಯ ಮಾಡಬೇಕು. ನಂತರ ಎಕ್ಕದ ಎಲೆಯ ಮೇಲೆ ನಾವು ಸುತ್ತಲೂ ಹನ್ನೆರಡು ದೀಪವನ್ನು ಹಚ್ಚಿಡಬೇಕು. ಎಕ್ಕದ ಎಲೆ ದೀಪ ಎಲೆಯ ಮೇಲೆ ಚಿಗಳಿಯನ್ನು ಮಾಡಿ ಆ ಚಿಗಳಿಯಲ್ಲಿ ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಸೂರ್ಯನಿಗೆ ತುಪ್ಪದ ದೀಪವನ್ನು ಹಚ್ಚಿಡೋದ್ರಿಂದ ಯಾವುದೇ ರೀತಿಯಾದಂತಹ ನೇತ್ರ ರೋಗಗಳು ಬಾಧಿಸುವುದಿಲ್ಲ, ನೇತ್ರ ರೋಗವೆಲ್ಲ ಪರಿಹಾರ ಆಗತ್ತೆ. ಮತ್ತು ಚಿಗುಳಿ ಉಂಡೆಯನ್ನು ನೈವೇದ್ಯವನ್ನು ಮಾಡಿ ಅದನ್ನು ಅದರ ಜೊತೆ ದಕ್ಷಿಣೆ ಅಥವಾ ಬಂಗಾರದ ಓಲೆ ಇಟ್ಟು ದಾನವನ್ನು ಮಾಡೋದ್ರಿಂದ ವಿಶೇಷವಾದಂತಹ ಯೋಗ ಸಿಗತ್ತೆ. ಇದಕ್ಕೆ ತಾಟಂಕ ದಾನ ಅಂತ ಹೇಳಿ ಕರೀತಾರೆ. ನಂತರ ಕೂಷ್ಮಾಂಡ ದಾನವನ್ನು ಮಾಡಬೇಕು. ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಿ ದಾನವನ್ನು ದಕ್ಷಿಣೆ ಸಮೇತ ಬೂದುಗುಂಬಳಕಾಯಿ ಮೇಲೆ ಸ್ವಲ್ಪ ತುಪ್ಪವನ್ನು ಹಚ್ಚಿ ಅದರ ಮೇಲೆ ದಕ್ಷಿಣೆ ಇಟ್ಟು ಬ್ರಾಹ್ಮಣರಿಗೆ ದಾನವನ್ನು ಮಾಡೋದ್ರಿಂದ ವಿಶೇಷವಾದಂತಹ ವಂಶಾಭಿವೃದ್ಧಿ ಆಗತ್ತೆ, ವಿಶೇಷವಾದಂತಹ ಸಂತಾನ ಸತ್ಸಂತಾನ ಆಗತ್ತೆ. ನಾನು ಅದರ ಮಂತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅದನ್ನು ನೋಡಿಕೊಂಡು ಕುಷ್ಮಾಂಡ ದಾನವನ್ನು ಮಾಡಬೇಕು. ಹೀಗೆ ರಥವನ್ನು ಬರ್ಕೊಳ್ಬೇಕು. ರಥದ ಮೇಲೆ ಬಾವುಟ ಹೇರಬೇಕು, ನವಗ್ರಹ ಮಂಡಲ. ನಂತರ ಇದರಲ್ಲಿದ್ದ ಧಾನ್ಯಗಳು, ನವಗ್ರಹ ಧಾನ್ಯಗಳು, ಹೀಗೆ ರಥ, ಈ ಏಳು ಕುದುರೆಗಳು, ಅರುಣ ಸಾರಥಿ ಏಳು ಕುದುರೆಗಳು ಮತ್ತು ಚಕ್ರ, ಹೀಗೆ ಬರ್ಕೊಂಡು ಚಕ್ರದಲ್ಲಿ ವಿಶೇಷವಾಗಿ ಸೂರ್ಯನನ್ನು ಆರಾಧನೆ ಮಾಡಬೇಕು. ಮತ್ತು ಸಂತಾನ ಇಲ್ಲದೆ ಇಲ್ಲದೇ ಇರ್ತಕ್ಕಂಥವರು ಅಥವಾ ಪುತ್ರ ಸಂತಾನ ಬೇಕು, ಸತ್ಸಂತಾನ ಬೇಕು, ಸೂರ್ಯನಂಥ ಮಗ ಹುಟ್ಟಬೇಕು ಅಂತ ಅನ್ನೋರು ಈ ಸೃಷ್ಟಿಯಿಂದ ಪ್ರಾರಂಭ ಮಾಡಬೇಕು. ಸೃಷ್ಟಿ ರಾತ್ರಿ ಊಟ ಮಾಡಬೇಕು, ಬೆಳಗ್ಗೆ ಉಪವಾಸ ಇರಬೇಕು. ಆನಂತರ ಸಪ್ತಮಿಯ ದಿನ ಬೆಳಗ್ಗೆ ಊಟವನ್ನು ಮಾಡಬೇಕು, ರಾತ್ರಿ ಉಪವಾಸ ಇರಬೇಕು. ಹೀಗೆ ಪ್ರತಿ ಮಾಸದಲ್ಲೂ ಎರಡು ಷಷ್ಠಿ ಸಪ್ತಮಿ ಬರುತ್ತೆ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದಲ್ಲಿ. ಈ ರಥಸಪ್ತಮಿಯ ದಿನ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಪ್ರಾತಃ ಕಾಲದಲ್ಲಿ ನಾನು ಈ ವ್ರತವನ್ನು ಒಂದು ವರ್ಷದ ಕಾಲ ಮಾಡ್ತೀನಿ ಅಂತ ಹೇಳಿ ಒಪ್ಪತ್ತು ಷಷ್ಠಿ ಕೂಡ ಒಪ್ಪತ್ತಿರಬೇಕು, ಸಪ್ತಮಿ ಕೂಡ ಒಂದು ಹೊತ್ತೇ ಊಟವನ್ನು ಮಾಡಬೇಕು, ಒಂದು ಹೊತ್ತು ಉಪವಾಸ ಇರಬೇಕು. ಅಂದರೆ ಷಷ್ಠಿ ರಾತ್ರಿ ಊಟ ಮಾಡಬೇಕು, ಸಪ್ತಮಿ ಹಗಲು ಊಟವನ್ನು ಮಾಡಬೇಕು. ಹೀಗೆ ಯಾರು ಒಂದು ವರ್ಷ ಕಾಲ ವ್ರತವನ್ನು ಮಾಡ್ತಾರೋ ಅವರಿಗೆ ಸೂರ್ಯನಂಥ ಮಗ ಹುಟ್ಟುತ್ತಾನೆ. ಅಂದರೆ ಸೂರ್ಯನಂಥ ಸೂರ್ಯನ ಸಮ ಇರ್ತಕ್ಕಂಥ ಮಕ್ಕಳು ಹುಟ್ಟುತ್ತಾರೆ. ಮತ್ತು ಸಪ್ತಮಿಯ ದಿನ ಸೂರ್ಯನ ಅಷ್ಟೋತ್ತರಗಳು, ದ್ವಾದಶ ನಾಮಗಳು, ಘೃಣಿ ಸೂರ್ಯ ಆದಿತ್ಯ ಇದನ್ನೆಲ್ಲ ಹೇಳಬೇಕು. ನಂತರ ಗೃ ಘೃಣಿ ಸೂರ್ಯ ಆದಿತ್ಯ ಜಪವನ್ನು ಮಾಡಿ ಅರ್ಘ್ಯವನ್ನು ಕೊಡಬೇಕು. ನೂರು ಮಂತ್ರಕ್ಕೆ ಹತ್ತು ಜಪ ಅರ್ಘ್ಯವನ್ನು ಕೊಡಬೇಕು. ಮತ್ತು ಸುತ್ತಲೂ ಹನ್ನೆರಡು ದೀಪಗಳನ್ನು, ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ಎಕ್ಕದೆಲೆ ಎಕ್ಕದೆಲೆಯಲ್ಲಿ ದೀಪವನ್ನು ಹಚ್ಚಿಡೋದು ತುಂಬ ಶ್ರೇಷ್ಠ. ಎಕ್ಕದ ಎಲೆ ಸುತ್ತ ಇಡಬೇಕು, ದೀಪವನ್ನು ಹಚ್ಚಬೇಕು. ಬೆಳ್ಳಿ ದೀಪದಲ್ಲೂ ಹಚ್ಚಬಹುದು. ಎಕ್ಕದೆಲೆ ದೀಪ ತುಂಬ ಶ್ರೇಷ್ಠ. ಅದರಲ್ಲಿ ತಂಬಿಟ್ಟು ಮಾಡಿ ದೀಪವನ್ನು ಹಚ್ಚಬಹುದು. ಎಳ್ಳೆಣ್ಣೆ, ಎಳ್ಳು ಚಿಗುಳಿ ದೀಪವನ್ನು ಕೂಡ ಹಚ್ಚಬಹುದು. ಅದಕ್ಕೆ ತುಪ್ಪವನ್ನು ಹಾಕಬೇಕು. ತುಪ್ಪದ ದೀಪ ತುಂಬ ಶ್ರೇಷ್ಠ ಸೂರ್ಯನಿಗೆ. ಇದು ಚಕ್ರ ಕೂಡ ತುಂಬ ಸರಳ ಇದೆ ಬರೆಯೋದು. ಮಧ್ಯದಲ್ಲಿ ನಾಭಿ ಮತ್ತು ಒಂದು ವರ್ತುಲ, ನಂತರ ಕರ್ಣಿಕೆಗಳು, ನಂತರ ಅಷ್ಟದಳ ಪದ್ಮ, ನಂತರ ಚಂದ್ರ, ನಕ್ಷತ್ರ, ಸೂರ್ಯ, ತಾರೆಗಳು ಎಲ್ಲವನ್ನು ಇಲ್ಲಿ ಬರ್ಕೊಳ್ಬೇಕು. ನಂತರ ಷೋಡಶದಳ ಪದ್ಮವನ್ನು ಬರ್ಕೊಳ್ಬೇಕು ಸುತ್ತಲೂ. ಈ ಮತ್ತು ಇದೆಲ್ಲ ಗ್ರಹ ಮಂಡಲಗಳು, ಗ್ರಹ ಮಂಡಲದಲ್ಲಿ ಆಕಾಶ ಮಂಡಲದಲ್ಲಿ ಏನೇನಿರುತ್ತೆ ಎಲ್ಲವೂ ಬರ್ಕೊಳ್ಬೇಕು. ರಥಸಪ್ತಮಿಯ ದಿನ ಅರ್ಕಪತ್ರದಲ್ಲಿ ವಿಶೇಷವಾದಂತಹ ಸೂರ್ಯನ ಆರೋಗ್ಯಕರ ಕಿರಣಗಳು ಬಂದಿರುತ್ತೆ. ಹಾಗಾಗಿ ಅರ್ಕಪತ್ರದಿಂದ ಸ್ನಾನವನ್ನು ಮಾಡಿದ್ರೆ ಯಾವುದೇ ರೀತಿಯಾದಂತಹ ಚರ್ಮ ರೋಗಗಳು ರೋಗಗಳು ನಿವಾರಣೆ ಆಗುತ್ತೆ. ಮತ್ತು ಅರ್ಕಪತ್ರದಿಂದ ಮೈಯನ್ನು ಉಜ್ಜಿ ಸ್ನಾನ ಮಾಡೋದ್ರಿಂದ ಯಾವುದೇ ಕಾಯಿಲೆಗಳು ಬರೋದಿಲ್ಲ. ವಿಜಯ ವಿಜಯದಶಮಿಯಲ್ಲಿ ಶಮೀಪತ್ರೆ, ಕಾರ್ತಿಕದಲ್ಲಿ ಧಾತ್ರಿ ಪತ್ರೆ ಮತ್ತು ಈ ರಥಸಪ್ತಮಿಯಲ್ಲಿ ಅರ್ಕಪತ್ರೆ, ಹೀಗೆ ಅದರಲ್ಲಿ ಅದರ ಶಕ್ತಿ ಇರೋದ್ರಿಂದ ಆ ದಿನ ಅದರಲ್ಲಿ ವಿಶೇಷವಾಗಿದೆ ಸ್ನಾನ ಮಾಡುವುದು ಅಥವಾ ಅದರ ಸಾನ್ನಿಧ್ಯ ತುಂಬ ವಿಶೇಷವನ್ನು ಕೊಡುತ್ತೆ. ಇದನ್ನು ಋಷಿ ಮುನಿಗಳು ಕಂಡುಹಿಡಿದು ನಮಗೆ ಈ ರೀತಿಯಾದಂತಹ ವ್ರತಗಳನ್ನು ಕೊಟ್ಟಿದ್ದಾರೆ. ಈ ವ್ರತಗಳು ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠ ಶ್ರೇಷ್ಠವಾಗಿದೆ. ಅದರಲ್ಲೂ ರಥಸಪ್ತಮಿ ತುಂಬ ವಿಶೇಷವಾದಂತಹ ಪರ್ವಕಾಲ. ಹಾಗಾಗಿ ಈ ದಿನದಲ್ಲಿ ಸೂರ್ಯ ಸೂರ್ಯೋದಯಕ್ಕೆ ಅರುಣೋದಯಕ್ಕೆ ಸ್ನಾನವನ್ನು ಮಾಡಬೇಕು. ಸೂರ್ಯೋದಯಕ್ಕೆ ಚಕ್ರವನ್ನು ಬರ್ಕೊಂಡು ಚಕ್ರವನ್ನು ಪೂಜೆ ಮಾಡಬೇಕು ಮತ್ತು ಅಂಗಳದಲ್ಲಿ ಚಕ್ರವನ್ನು ಬರೆದು ಹಾಲನ್ನು ಉಕ್ಕಿಸ್ಬೇಕು. ಆ ಬೆರಣಿ ಇಲ್ಲ ಅಂದರೆ ಇದ್ದಿಲು ಹಾಕಿ ನೀವು ಹಾಲನ್ನು ಉಕ್ಕಿಸಬಹುದು. ಇದಕ್ಕೆ ಅಚಲ ಸಪ್ತಮಿ ಅಂತ ಹೇಳಿ ಕರೀತಾರೆ. ಬರೀ ಮಕ್ ಸಂತಾನಕ್ಕೋಸ್ಕರನೇ ಅಷ್ಟೇ ಅಲ್ಲ, ಆರೋಗ್ಯಕ್ಕೋಸ್ಕರ ಕೂಡ, ಸಂಪತ್ತು ಅಭಿವೃದ್ಧಿಗೋಸ್ಕರ ಕೂಡ ಈ ವ್ರತವನ್ನು ಮಾಡಬಹುದು.
ಉಕ್ಕಿಸಿದ ಹಾಲನ್ನು ಸೂರ್ಯನಾರಾಯಣನಿಗೆ ನೈವೇದ್ಯವನ್ನು ಮಾಡಬೇಕು ಮತ್ತು ಪ್ರಸಾದವನ್ನು ಮನೆಯವರೆಲ್ಲ ಸ್ವೀಕಾರ ಮಾಡಬೇಕು. ಅವಲಕ್ಕಿ ಉಕ್ಕಿಸಿದ ಹಾಲಿಗೆ ಅವಲಕ್ಕಿಯನ್ನು ಹಾಕಿ ಮನೆಯವರೆಲ್ಲ ಸ್ವೀಕಾರವನ್ನು ಮಾಡಬೇಕು ದೇವರ ನೈವೇದ್ಯ ಆದ ನಂತರ. ಮತ್ತು ಮಾಘ ಮಾಸದಲ್ಲಿ ಅವಲಕ್ಕಿ ದಾನ ತುಂಬ ವಿಶೇಷ. ಸುಧಾಮ ಕೃಷ್ಣನಿಗೆ ಕೊಟ್ಟಂತಹ ದಿನ ಅಂತ ಹೇಳಿ ಗುರುವಾರ ಮತ್ತು ಭಾನುವಾರ ಸುಧಾಮ ಚರಿತ್ರೆಯನ್ನು ಪಾರಾಯಣ ಮಾಡಬೇಕು. ಮತ್ತು ಗುರುವಾರ ಮತ್ತು ಭಾನುವಾರ ಅವಲಕ್ಕಿ ಸ್ವಲ್ಪ ಬೆಲ್ಲವನ್ನು ಇಟ್ಟು ಬ್ರಾಹ್ಮಣರಿಗೆ ದಾನವನ್ನು ಮಾಡೋದ್ರಿಂದ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಸುಧಾಮ ಚರಿತ್ರೆಯನ್ನು ಪಾರಾಯಣವನ್ನು ಮಾಡಬೇಕು. ಇದು ಮಾಘ ಮಾಸದ ವಿಶೇಷ. ರಥಸಪ್ತಮಿ ಮಾಡ್ತಕ್ಕಂಥದ್ದು ಅನೇಕ ವಿಧ ವಿಧಾನಗಳು ಇದೆ. ಇದರಲ್ಲಿ ಇದು ತುಂಬ ಉತ್ತಮವಾದಂತಹ ಉದ್ ವಿಧಾನ. ಸೂರ್ಯನನ್ನು, ಸೂರ್ಯನಾರಾಯಣನನ್ನು ಅವರ ಅನುಗ್ರಹವನ್ನು ಪಡೆಯೋದಕ್ಕೆ ಉತ್ತಮವಾದಂತಹ ಮಾರ್ಗ ಇದು. ಹಾಗಾಗಿ ಇಷ್ಟು ಪ್ರತಿಯೊಬ್ಬರೂ ಇಷ್ಟನ್ನು ಮನೆಯಲ್ಲಿ ಹಾಕಿ ಮತ್ತು ಚಕ್ರವನ್ನು ಮಾಡ್ಕೊಳ್ಳಿ. ಈ ಚಕ್ರವನ್ನು ಯಾರು ಬರೀತಾರೋ ಅವರು ಸೂರ್ಯನಿಗೆ ಸಮನಾದಂತಹ ತೇಜಸ್ಸನ್ನು ಹೊಂದುತ್ತಾರೆ, ಉತ್ತಮ ಲೋಕವನ್ನು ಕೂಡ ಪಡೀತಾರೆ. ಹಾಗಾಗಿ ಎಲ್ಲರೂ ಇದನ್ನು ಸಾಧ್ಯವಾದಷ್ಟು ಮನೆಯಲ್ಲಿ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.